ಆ್ಯಕ್ಚುಲಿ ನಾನು advocate madam, B A L L B ಮಾಡಿದ್ದೀನಿ.
Police cum advocate.
ಹೌದು ಮೇಡಮ್, ನಾನು ಜೆ ಒ ಸಿ ಮಾಡುವಾಗಿಂದನೂ, ಅಂದರೆ ಪಿ ಯು ಸಿ ಲೆವೆಲಿಂದನೂ ಈ ಈ ಫೀಲ್ಡ್ನಲ್ಲೇ ಇದ್ದೀನಿ. ಸೊ ಇಲ್ಲಿ ಇದ್ಕೊಂಡೇ ಜೆ ಒ ಸಿ ಆಯಿತು, ಬಿ ಎ ಆಯಿತು, ಎಲ್ ಎಲ್ ಬಿ ಆಯಿತು. ಎರಡು ವರ್ಷ ಪ್ರಾಕ್ಟೀಸ್ ಕೂಡ ಮಾಡಿದ್ವಿ. ಆರ್ ಟಿ ನಗರಲ್ಲಿ ಆಫೀಸ್ ಇತ್ತು. ಹಾಗಾಗಿ ಬರ್ತಾ ಬರ್ತಾ ನನಗೆ ಅವಕಾಶ ಜಾಸ್ತಿ ಆಯಿತು. ಹಂಗಾಗಿ ಅದು ಆ ಪ್ರೊಫೆಷನ್ ಕಂಪ್ಲೀಟಾಗಿ ಬಿಟ್ಟೇ ಬಿಟ್ಟೆ ನಾನು. ಚೆನ್ನಾಗಿದೆ ಮೇಡಮ್, ಮಾಮೂಲಿ ಆ್ಯಸ್ ಯೂಶುವಲ್ ಎಲ್ಲ ಪಾತ್ರಗಳು ಹೆಂಗೆ ಹೋಗ್ತಿರುತ್ತೋ ಹಂಗೆ. ಮೊದಲು ಒಂದು ನಾಲ್ಕು ದಿನ ಇರ್ತಿತ್ತು, ನಾಲ್ಕರಿಂದ ಐದು ದಿನ. ಈಗ ಬರ್ತಾ ಬರ್ತಾ ಒಂದು ಮೂ ಎರಡು ದಿನ ಮೂರು ದಿನಕ್ಕೆ ಬಂದಿದೆ. ಸೊ ಕತೆ ಅದು ಹೆಂಗೆ ಜನಗಳು ಹೆಂಗೆ ಕೇಳುತ್ತಾರೆ ಆ ಥರ ಚಾನಲ್ ಅವ್ರು ಮಾಡಿಸ್ತಾರೆ. ಹಂಗಾಗಿ ಕಮ್ಮಿ ಆಗಿದೆ ಇವಾಗ ಮೇಡಮ್. ಹೊಸ ಪ್ರತಿಭೆಗಳಿಗೆ ಮೇಡಮ್, ಮೊದಲಾದರೆ ಕಲೆಗೆ ಒಂದು ಬೆಲೆ ಇತ್ತು ಮೇಡಮ್, ಈಗ ಕಲೆಗೆ ಇಲ್ಲ ಮೇಡಮ್. ಇವಾಗ ಬರೀ ಕಮರ್ಷಿಯಲ್. ಈಗ ಯಾರು ಯಾರೇ ಆಗಲಿ, ಯಾರು ದುಡ್ಡು ಹಾಕೋರಿಂದ ಹಿಡಿದು, ಡೈರೆಕ್ಷನ್ನಿಂದ ಹಿಡಿದು, ಪ್ರೊಡಕ್ಷನಿಂದ ಹಿಡಿದು, ಚಾನಲ್ ವೈಸ್ವರ್ಗನು ಎಲ್ರಿಗೂ ದುಡ್ಡೇ ಮುಖ್ಯ. ಹಾಗಾಗಿ ನೀವೇನಾದರೂ ಈ ಇಂಡಸ್ಟ್ರಿನಲ್ಲಿ, ಈ ಬಣ್ಣದ ಬದುಕಿನಲ್ಲಿ ಬದುಕು ಕಟ್ಕೋಬೇಕು ಅಂತಿದ್ರೆ ಬೇರೆ ಏನಾದರೂ ಒಂದು ಸೋರ್ಸು, ಅಂದರೆ ದುಡ್ಡು ಬರೋ ಥರ ಮಾಡಿಕೊಂಡು ಈ ಪ್ರೊಫೆಷನ್ಗೆ ಬನ್ನಿ ಒಂದು ಒಳ್ಳೆ. ಯಾಕೆಂದರೆ ಈ ಪ್ರೊಫೆಷನಲ್ ಬೆನಿಫಿಟ್ ಏನು ಅಂದರೆ, ಹೊರಗಡೆ ಗುರುತಿಸ್ತಾರೆ, ಸೆಲ್ಫಿಗಳು ತೊಗೊತಾರೆ, ಎಲ್ಲ ನಮ್ಮನ್ನು ನೋಡೋ ರೀತಿ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಮೇಯ್ನು ಮೇಡಮ್ ನಮ್ಮದು ಆರೋಗ್ಯ ಚೆನ್ನಾಗಿ ಇಟ್ಕೊತೀವಿ ನಾವು ಕಲಾವಿದರಾಗಿ, ಅದೊಂದು ಪ್ಲಸ್ಸು ನಮಗೆ, ಆರೋಗ್ಯ ಚೆನ್ನಾಗಿ ಇಟ್ಕೊತೀವಿ.